ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪಾನ್ ಅಮೃತ ಪಾನ, ಹೃದಯವ ತಣಿಪಾನ್ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನೋ ಕೃಷ್ಣ, ಕೃಷ್ಣ ಕೃಷ್ಣ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಧಾ ಎಲ್ಲಿ ಹನೋ ಕೃಷ್ಣ, ಸತ್ಯ ಸಾಕ್ಷಿ ಹವನಾದುಡೆ ಮಾಧವ, ಸತ್ಯ ಸಾಕ್ಷಿ ಹವನಾದುಡೆ ಮಾಧವ, ಈ ಕ್ಷಣವೇ ಎನ್ನೆದೆಗೆ ಬರುವ, ಈ ಕ್ಷಣವೇ ಬರುವ ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪಾಮೃತ ಪಾನ, ಏನಿದು ಮುರಳಿಯ ಗಾನ. ಶ್ರೀ ಕೃಷ್ಣನ ಮುರಳಿಯ ಗಾನ.
ರುಕ್ಮಿಣಿ ಮನೋಲ್ಲಾಸೆ ರುಕ್ಮಿಣಿ
ಸ್ವಾಮಿ,
ಮೃದು ಮಧುರ ನಿನ್ನ ಗಾನ, ಹೃದಯವ ತಣಿಪ ಸುಮಧುರ ಗಾನ, ಮೃದು ಮಧುರ ನಿನ್ನ ಗಾನ. ರುಕ್ಮಿಣಿ ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು, ಪ್ರಿಯತಮೆ ನಿನ್ನಯ ಪ್ರೀತಿಗೆ ಮನಸೋತು, ಬೃಂದಾವನ ರಾಗ ಆಡಿದೆನಾ, ಸುಮಧುರ ಭಾಷಿಣಿ ಸುಂದರ ರೂಪಿಣಿ, ಸುಮಧುರ ಭಾಷಿಣಿ ಸುಂದರ ರೂಪಿಣಿ, ಕರೆದೊಡನೆ ನಿನ್ನೆಡೆಗೆ ಬಂದಿರುವೆ, ಕರೆದೊಡನೆ ನಿನ್ನೆಡೆಗೆ ಬಂದಿರುವೆ, ಮೃದು ಮಧುರ ನಿನ್ನ ಗಾನ, ಹೃದಯವ ತಣಿಪ ಸುಮಧುರ ಗಾನ, ಮೃದು ಮಧುರ ನಿನ್ನ ಗಾನ, ನಿನ್ನ ಗಾನ ಸು ಸುಮಧುರ ಗಾನ.
ಸ್ವಾಮಿ, ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಮೋಹನ ಮುರಳಿ ಗಾನವಾರಿಣಿ, ಮೋಹನ ಮುರಳಿ ಗಾನವಾರಿಣಿ, ಸ್ವಾಗತ ಸ್ವಾಗತ ಸ್ವಾಗತ.
ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ, ಮೋಹನ ಮುರಳಿಯ ಗಾನವಾಯಿನಿ. ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ, ಮೋಹನ ಮುರಳಿಯ ಗಾನವಾಯಿನಿ, ಮೃದು ಮಧುರಾದರ ಸುಮಧುರ ಭಾಷಿಣಿ.
ಮೃದು ಮಧುರಾದರ ಸುಮಧುರ ಭಾಷಿಣಿ ಮಾಧವ ಹೃದಯ ಮದಾನಂದ ರೂಪಿಣಿ.
ಸ್ವಾಮಿ,
ಮಾಧವ ಹೃದಯ ಮಹದಾನಂದ ರೂಪಿಣಿ ಬಾಮಿನಿ ರುಕ್ಮಿಣಿ.
ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ಮಧುರ ವಿಲಾಸದ ಮನಮೋಹನ, ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ನಿವಾಸ ನಿರಂತರ. ಅನುದಿನ ಅನುಕ್ಷಣ ನಿಮ್ಮಯ ನಮನ. ಅನುದಿನ ಅನುಕ್ಷಣ ನಿಮ್ಮಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಸುಮಚರಣ ವೇಗ ಪ್ರಣಯಾನಂದದ ಪಂಚಮ ವೇದ. ನವಸಿರಿ ಸುರಚಿರ ನವರಾಗಲೀಲಾ ನವಸಿರಿ ಸುರಚಿರ ನವರಾಗಲೀಲಾ ನೂತನ ಪ್ರೇಮ ಅಮೋಘ ಭಾವ. ನೂತನ ಪ್ರೇಮ ಅಮೋಘ ಭಾವ ಬಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರಳಿಯ ಗಾನವಾಯಿನಿ ಬಾಮಿನಿ ರುಕ್ಮಿಣಿ.
ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ?
ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸವನ್ನು, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂತಿರುಗಿದರು. ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಕುಲಪುರೋಹಿತರಾದ ದೊಮ್ಮೆರನ್ನು ಸಂಧಿಗಾಗಿ ಕಳಿಸಿದನು. ಆದರೆ ಆ ದುರ್ಯೋಧನನು ಸಂಧಿಗೆ ಸಮ್ಮತಿಸುತ್ತಿಲ್ಲ. ಯುದ್ಧವೇನೋ ಬಂದೊದಗಿದಂತಿದೆ.
ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗನೆ ಕಟಾಚಂದ್ರಂತೆ ತೊಯ್ದು ದ್ವಾರಕೆಯ ಕುಸುಮಶರದ ಮಲಗಿ ಹರಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸು ಕಾಣುವುದು ನಿಮಗಿನ್ನು ಸಾಧ್ಯವಿಲ್ಲ ಪ್ರಭು.
ರುಕ್ಮಿಣಿ, ಪ್ರಿಯತಮೆ, ಲೋಕ ಸೇವೆ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡಿತು. ನಾನು ಅದಕ್ಕಾಗಿ ಚಿಂತಿಸುವುದಿಲ್ಲ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ ಸ್ವಾಮಿ? ಯುದ್ಧದ ಸಮಾಚಾರವನ್ನು ಕೇಳಿ ವೀರ ಹೃದಯವು ನರ್ತನಿಸುವುದು ಸಹಜ. ಹೇಳಿ, ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ರತ್ನವು ಪುನಃ ಜಾಗೃತವಾಗಲಿ. ಜಗತ್ತಿನ ಮೂಲೆಯಲ್ಲಿ ಅದ್ಯಾವ ದುಷ್ಕರ್ಮಗಳು ಜನಿಸಿರುವರು ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿ ಸ್ವಾಮಿ.
ರುಕ್ಮಿಣಿ, ಯುದ್ಧವೇನೋ ಬಂದೊದಗಿದಂತೆ, ಆದರೆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡಲು ಎಂದು ಪ್ರತಿಜ್ಞೆ ಮಾಡಿರುವನು.
ಹಾಗಾದರೆ ಈ ಶಯನಾಗಾರದ ವಸತಿಯನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು. <laughs> ಈಗ ತಾನೇ ತಿಳಿದೆನು ನಿಮ್ಮ ರಾಜನೀತಿಯ ಕೌಶಲ್ಯವನ್ನು. ಇದು ಪರಿಹಾಸ್ಯವಲ್ಲ ತಾನೆ?
ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನೆಲೆಸಿದ ಈ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿರು. ಕಂಸ ಶಿಶುಪಾಲಾದಿ ದಾನವರನ್ನು ಲೀಲಾ ಮಾತ್ರದಿಂದ ಸದೆಬಡಿದ ಅವನ ಪ್ರಚಂಡ ಹಟ್ಟಾಸೆಯಿಂದ ಜಗತ್ತಿನ ಜನರ ಹೃದಯವು ಕಂಪಿಸುತ್ತಿರುವುದು. ಆದರೆ ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನನಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡಿದರು. ನಾನು ನಿರಸ್ತ್ರನು, ಆಯುಧಗಳನ್ನು ಧರಿಸಿ, ಆದರೆ ಕುರುಕ್ಷೇತ್ರ ಯುದ್ಧ ಸೂತ್ರ ನನ್ನ ಕೈಯಲ್ಲಿ ಚದುರಂಗ ದಾಳಗಳಂತೆ ದರ್ಪಾಂಧ ಕ್ಷತ್ರಿಯ ವೀರನು ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದರು. ಆ ಅಜ್ಞಾನವನ್ನು ಹರಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನು ಏರಬಲ್ಲದೆಂಬುದನ್ನು ಜಗತ್ತಿಗೆ ಸೋರಿ ತೋರಿಸುವೆನು. ಸತ್ಯದ ಚಿರಪ್ರಕಾಶದಿಂದ ಜಗತ್ತನ್ನು ಬೆಳಗಿಸುವೆನು.
ಈ ಕುರುಕ್ಷೇತ್ರ ರಕ್ತ ಪ್ರಳಯದಲ್ಲಿ ಸಹ ನನ್ನ ಕೈಗಳು ಸ್ವಚ್ಛ ಎಂಬುದಂತೆ ನಿರ್ಲಿಪ್ತವಾಗಿ ಬಿಡುವುದು ನೀನೇ ನೋಡುವೆಯಂತೆ.
ಆಗಲಿ ಸ್ವಾಮಿ. ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಏಕಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಹೊಳಿಸಲು ಜಗದಿ ಏಕಿ ಸಮರವೋ, ಏಕಿ ಸಮರವೋ. ಸ್ವಾಮಿ,
ರುಕ್ಮಿಣಿ,
ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆಹಿದೇನಿದು.
ರುಕ್ಮಿಣಿ,
ಧರೆಯ ದುರಿತವನು ಪರಿಹರಿಪ ಪರಮಾತ್ಮನ ಲೀಲೆಹಿದೇನಿದು. ದುಷ್ಟ ಶಿಕ್ಷಕ ಶಿಕ್ತ ರಕ್ಷಕ ಲೋಕಪಾಲಕನು ನೀನಾಗಿ. ಸ್ವಾಮಿ, ದುಷ್ಟ ಶಿಕ್ಷಕ ಶಿಕ್ತ ರಕ್ಷಕ ಲೋಕಪಾಲಕನು ನೀನಾಗಿ ದರೆ ಕಾಯ್ದು ಪೊರವೆ ಜನರ. ಏಕಿ ಸಮರವೋ, ಏಕಿ ಸಮರವೋ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸಲೆತ್ನಿಸ ಏಕಿ ಸಮರವೋ, ಏಕಿ ಸಮರವೋ. ಸ್ವಾಮಿ,
ರುಕ್ಮಿಣಿ, ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳನ್ನುಳಿಸುವೆ ಜಗದಿ.
ಸ್ವಾಮಿ,
ರುಕ್ಮಿಣಿ, ದರೆಯ ದುರಿತ ವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾಂ ಪ್ರಿಯೇ.
ಪ್ರಾಣೇಶ್ವರ
ರುಕ್ಮಿಣಿ, ಧರೆಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾಂ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ.
ಸ್ವಾಮಿ
ರುಕ್ಮಿಣಿ, ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ದರೆ ಕಾಯ್ದು ಪರವೆ ಜನರ ಈ ಚಿಂತನೆ ಏಕಿ ಚಿಂತನೆ.
ಸ್ವಾಮಿ, ಇಂತಹ ಅಪೂರ್ವ ಸಾಧನೆ ಉದ್ದೇಶವಾದರೂ ಏನು? ದುಷ್ಟ ಶಿಕ್ಷಣ.
ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಭರತ ವರ್ಷದ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ಹಾ ನನ್ನ ಕನಸು ಕನಸಾಗಿ ಉಳಿದಿರುವುದು. ಅದಕ್ಕಾಗಿ ನಾನು ಹಿಂಸಾಪ್ರಿಯಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದನು. ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಮುಂದಿನ ಯುದ್ಧದಲ್ಲಿ ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಇದೀಗ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನನ್ನು ಮಾನವನಿಂದಲೇ ನಾಶಗೊಳಿಸುವೆನು.
ಆಗಲಿ ಸ್ವಾಮಿ.
ಅಂಬುದಿ ನಿಧಿ ಉದಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುದಿ ನಿಧಿ ಉದಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸದಮಲ ಶೀಲೆ, ಮೋದದಿ ಸೆಳೆದ ಸದಮಲ ಶೀಲೆ ಅಂಬುದಿ ನಿಧಿಯಂ.
ಕಡಲ ಮಡಿಲಿ ನಿಂ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದೀರೆನ್ನ ಕುಡಿ ನೋಟದಿ, ಕಡಲ ಮಡಿಲಿ ನಿಮ್ಮೂಡಿ ಬಂದ ಕ್ಷಣ ಮೋಡಿ ಮಾಡಿದೀರೆನ್ನ ಕುಡಿ ನೋಟದಿ, ನಾಡಿ ಮಿಡಿಸಿಯನ್ನ ಹೃದಯ ಪಲಂಗದಿ, ನಾಡಿ ಮಿಡಿಸಿಯನ್ನ ಹೃದಯ ಪಲಂಗದಿ, ಬೇಡುವೆ ಪ್ರಭು ಬೇಡುವೆ ನಿನ್ನ ಬೇಡು ಸಂಕಣ ನಿಧಿ.
ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ಅತಿಶಯ ಭಾರ್ಗವಿ. ಆವ ದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣದ ಅತಿಶಯ ಭಾರ್ಗವಿ. ಶಿವಸತಿ ಭವಾನಿಯೋ ಬ್ರಹ್ಮನರ ಶಿವಾದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮನರ ಶಿವಾದೇವಿಯೋ, ನಿನ್ನ ರೂಪ ರಚಿಸಿದಂತ ಆ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ನಿನ್ನ ರೂಪ ರಚಿಸಿದಂತ ಆ ಕುಂಚಕ್ಕೆ ನಿತ್ಯ ಬಳುವಳಿ ಚೆಲುವೆ. ಸುರಭಿ ಶುಭೋದಯದಿ ಸಿರಿದೇವಿಯ ವಧಿಸಿದೆನಾ, ಸುರಭಿ ಶುಭೋದಯದಿ ಸಿರಿದೇವಿಯ ವಧಿಸಿದೆನಾ. ಬಂದೆನ್ನ ಬಂದಿಯೊಳ್ ಆನಂದ ಪಡಿಸೋ, ಬಂದೆನ್ನ ಬಂದಿಯೊಳ್ ಆನಂದ ಪಡಿಸೋ. ಅಂಬುದಿ ನಿಧಿ ಉದಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ, ಜಾದುಗೈದನ್ನ ಹೃದಯ ರಂಗವ, ಜಾದುಗೈದನ್ನ ಹೃದಯ ರಂಗವ, ಮೋದದಿ ಸೆಳೆದ ಸದಮಲ ಶೀಲೆ, ಮೋದದಿ ಸೆಳೆದ ಸದಮಲ ಶೀಲೆ ಅಂಬುದಿ ನಿಧಿ.
ಭಾವದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಭಾವದೇವನು ನಿಮ್ಮ ಭಾವ ನಿರ್ಮಿಸಿದಾತ ನವಗುಣಶೀಲ ಜನಾರ್ದನ. ಗೌರಿ ಮನೋಹರನೋ ಗೀರ್ವಾಣಿಯ ಪತಿ ಬ್ರಹ್ಮನೋ, ಗೌರಿ ಮನೋಹರನೋ ಗೀರ್ವಾಣಿಯ ಪತಿ ಬ್ರಹ್ಮನೋ ನಿಮ್ಮ ರೂಪರಚನೆಗೈದ ಕೊಂಚಕ್ಕೆ ನಿತ್ತು ಬಳುವಳಿ ಚೆಲುವ ನಿಮ್ಮ ರೂಪರಚನೆಗೈದ ಕೊಂಚಕ್ಕೆ ನಿತ್ತು ಬಳುವಳಿ ಚೆಲು ಸುರಭಿಷುಪೂರುಯತಿ ಸಿರಿದೇವನ ವರಿಸಿದೆನಾ ಸುರಭಿಷುಭೂದಯದಿ ಸಿರಿದೇವನ ವರಿಸಿದೆನಾ ಬಂದೆನ್ನ ಬಂದಿಯೋಳ ಆನಂದ ಪಡಿಸು ಬಂದೆನ್ನ ಬಂದಿಯೋಳ ಆನಂದ ಪಡಿಸು ಕಡಲ ಮಡಿಲಿ ನಿಂ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದೀರೆನ್ನ ಕುಡಿ ನೋಟದಿ ನಾಡಿ ಮಿಡಿಸಿಯನ್ನ ಹೃದಯ ಬಲಂಗದಿ ನಾಡಿ ಮಿಡಿಸಿಯನ್ನ ಹೃದಯ ಬಲಂಗದಿ ಬೇಡವೇ ಪ್ರಭುವೇ ಪರಮನ ಗೀತೆ ಸ್ವಾಮಿ ಬೇಡವೇ ಪ್ರಭುವೇ ಪರಮನ ಗೂತಿ ಕಡಲ ನಡಿದಿಯಂ.
ಇನ್ನು ನಿನ್ನ ಕ್ಷಣ ನೀನು ಇನ್ನು ಹೋಗು ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು. ನಿದ್ರೆಯಿಂದ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲೇ ನಿರ್ಣಯಿಸಲ್ಪಡುವುದು.
ಆಗಲಿ ಸ್ವಾಮಿ.